ವಿ ಎಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ನಮ್ಮ ಅಡುಗೆ ಮೂಲಂಗಿ ಸಾಂಬಾರು ಮಾಡುವ ವಿಧಾನ. ಮೊದಲಿಗೆ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ಒಂದು ಹಿಡಿ ತೊಗರಿಬೇಳೆನ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಮೂಲಂಗಿ ಕಾಲು ಕೆ ಜಿಯಷ್ಟು ನಾರು ತೆಗೆದು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಒಂದು ಈರುಳ್ಳಿ ಉದ್ದುದ್ದ ಹೆಚ್ಚಿಟ್ಟಿದ್ದೀನಿ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಸಿಪ್ಪೆ ತೆಗೆದು ಹೆಚ್ಚಿಟ್ಕೊಂಡಿದ್ದೆ, ಅದನ್ನ ಹಾಕ್ತಾಯಿದ್ದೀನಿ. ಈಗ ಇದಿಷ್ಟು ಸ್ವಲ್ಪ ಬೇಯಬೇಕು. ಬೇಳೆ ಜೊತೆಗೆ ಈ ಮೂಲಂಗಿ ಸ್ವಲ್ಪ ಬೇಯ್ತಾ ಇರಲಿ. ಅಲ್ಲಿ ತನಕ ನಾನೊಂದು ಸ್ವಲ್ಪ ಮಸಾಲೆ ಮಾಡ್ಕೋಬೇಕು. ಮುಚ್ಚಿದ್ದೀನಿ. ರುಬ್ಬೋದಕ್ಕೆ ಒಂದು ಕಪ್ ತೆಂಗಿನಕಾಯಿ ತುರಿ, ರಸಂ ಪೌಡ್ರು ಮೂರು ಸ್ಪೂನು, ಮತ್ತು ಅಚ್ಕಾರದ ಪುಡಿ ಒಂದು ಸ್ಪೂನು, ಈರುಳ್ಳಿ ಒಂದು ಉದ್ದ ಹೆಚ್ಚಿರೋದು, ಬೆಳ್ಳುಳ್ಳಿ ಏಳರಿಂದ ಎಂಟು ಎಸಲು, ಟೊಮೆಟೊ ಒಂದು ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು. ಇದಿಷ್ಟು ರುಬ್ಲಿಕ್ಕೆ ಬೇಕಾಗಿರೋ ಸಾಮಾನು. ಈಗ ಇದೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಒಂದೊಂದಾಗಿ ಎಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಿ ತರ್ತೀನಿ. ಈಗೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ರುಬ್ಬಿ ತರ್ತೀನಿ. ಈಗ ಈ ಬೇಳೆ ಜೊತೆ ಈ ಮೂಲಂಗಿ ಎಲ್ಲ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಬೆಂದಿದೆ. ಈಗ ಉಪ್ಪು ಮಸಾಲೆ ಜೊತೆಗೆ ಹಾಕಿದ್ದೀನಿ, ಆದ್ದರಿಂದ ಈಗ ಹಾಕ್ತಾಯಿಲ್ಲ. ಈಗ ಈ ರುಬ್ಬಿರೋ ಮಸಾಲೆನ ಹಾಕ್ತಾಯಿದ್ದೀನಿ ಅದಕ್ಕೆ. ಈಗ ಸ್ವಲ್ಪ ಮಿಕ್ಸಿ ತೊಳೆದಿದ್ದ ನೀರನ್ನು ಹಾಕ್ತಾಯಿದ್ದೀನಿ ಸಾರಿನ ಹದ ಸರಿ ಬರೋದಕ್ಕೆ. ಮತ್ತು ನಾನು ಮಸಾಲೆಗೆ ಎಲ್ಲ ಹಸಿನೇ ಹಾಗೆ ಹಾಕಿದ್ದೀನಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ, ಟೊಮೆಟೊ ಎಲ್ಲ, ಯಾಕೆಂದರೆ ಅದೇನು ಹುರಿ ಆಗುತ್ತೆ ಇಲ್ಲ, ಹಾಗೆ ರುಬ್ಬಿ ಹಾಕಿದ್ದೀನಿ. ಈಗ ಸಣ್ಣ ಉರಿಲಿ ಕುದೀತಾ ಇದೆ. ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಎರಡರಿಂದ ಮೂರು ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ, ಇದೆಲ್ಲ ಸ್ವಲ್ಪ ಚಟಪಟ ಅನ್ನಲಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರ್ಬೇವು ಹಾಕಿದ್ದೆ. ಈಗ ಅದು ಚಟಪಟ ಅಂತ ಇದೆ. ಈಗ ಸ್ವಲ್ಪ ಏಳರಿಂದ ಎಂಟು ಎಸಲು ಬೆಳ್ಳುಳ್ಳಿನ ಜಜ್ಜಿಟ್ಟಿದ್ದೆ, ಅದನ್ನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕೆಂಪಾಗಬೇಕು.
ಸಾರು ಕುದೀತಾ ಇದೆ ಈಗ. ಈಗ ಮಾಡಿಟ್ಟಿದ್ದ ಒಗ್ಗರಣೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ರುಚಿ ರುಚಿಯಾದ ಮೂಲಂಗಿ ಸಾಂಬಾರು ರೆಡಿಯಾಗಿದೆ. ನಾನು ಮಾಡಿರೋ ಅಡುಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.